ಬೆಳಗಾವಿಯಲ್ಲಿ ಗುಂಪು ಘರ್ಷಣೆ, ಕಲ್ಲು ತೂರಾಟ, ತಲ್ವಾರ್ ಪ್ರದರ್ಶಿಸಿದ ಹತ್ತು ಜನ ಅಂದರ್. ಹಿಂದೂ ಮುಸ್ಲಿಂ ಯುವಕರ ಮೇಲೆ ಎರಡು ಪ್ರತ್ಯೇಕ ಕೇಸ್ ದಾಖಲು. Belagavi ನಗರದ ಆಳ್ವಾನ್ ನಗರದಲ್ಲಿ ಎರಡು ಗುಂಪುಗಳ ನಡುವೆ ಘರ್ಷಣೆ ಉಂಟಾಗುತ್ತೆ. ಮೊದಲು ಈ ಮರಾಠಿ ವಿದ್ಯಾಮಂದಿರ ಅಂತ ಏನು ಶಾಲೆ ಇದೆ, ಆ ಶಾಲಾ ಗ್ರೌಂಡ್ ನಲ್ಲಿ, ಆ ಶಾಲಾ ಅಂಗಳದಲ್ಲಿ ಮೊದಲಿಗೆ ಎರಡು ಅಪ್ರಾಪ್ತ ಬಾಲಕರ ಗುಂಪು ಕ್ರಿಕೆಟ್ ಅನ್ನ ಆಡುತ್ತೆ. ಈ ರೀತಿ ಕ್ರಿಕೆಟ್ ಆಟದಲ್ಲಿ ಒಂದು ತಂಡ ಗೆಲ್ಲಬೇಕು, ಒಂದು ತಂಡ ಸೋಲಲೇಬೇಕು. ಹೀಗಿರ್ಬೇಕಾದ್ರೆ ಗೆದ್ದಂತಹ ತಂಡದ ಮೇಲೆ ಮತ್ತೊಂದು ಗುಂಪು ಅಥವಾ ಸೋತಂತಹ ಗುಂಪು ಕಲ್ಲು ತೂರಾಟ ಮಾಡೋದಕ್ಕೆ ಶುರು ಮಾಡುತ್ತೆ. ಈ ಒಂದು ಸಣ್ಣ ಹುಡುಗಾಟ ಅಥವಾ ಒಂದು ಸಣ್ಣ ಹಲ್ಲೆಯಿಂದ ಆರಂಭವಾದಂತಹ ಈ ಜಗಳ ದೊಡ್ಡ ಮಟ್ಟಕ್ಕೆ ತಲುಪುತ್ತೆ. Belagavi ನಗರದ ಆಳ್ವಾನ್ ಗಲ್ಲಿಯಲ್ಲಿ ನಡೆದಂತಹ ಗುಂಪು ಘರ್ಷಣೆ ಸಂಬಂಧ ಶಹಾಪುರ್ ಠಾಣೆಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳು ದಾಖಲಾಗುತ್ತೆ. ಮುಸ್ಲಿಂ ಮತ್ತು ಹಿಂದೂ ಯುವಕರ ಮೇಲೆ ಕೇಸ್ ದಾಖಲಾಗಿದೆ. ತಲ್ವಾರ್ ಪ್ರದರ್ಶನ, ಕಲ್ಲು ತೂರಾಟ ಸಂಬಂಧ I P C section one forty three, one forty seven, one forty eight, three twenty three, three twenty four, three nought seven, three fifty four, five nought four, five nought six, one fifty three A, one forty nine ಅಡಿಯಲ್ಲಿ ಪ್ರಕರಣಗಳು ದಾಖಲಾಗಿದೆ. ಇನ್ನು ಹದಿಮೂರು ಹಿಂದೂ ಯುವಕರ ಮೇಲೂ ಸಹ I P C section one forty three, one forty seven, one forty eight, three twenty three, three twenty four, three nought seven, three fifty four, five nought four, five nought six, one fifty three A ಹಾಗೂ ಒನ್ ಫಾರ್ಟಿ ನೈನ್ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಈ ಮಧ್ಯೆ ಎರಡು ಗುಂಪುಗಳು ತಲಾ ಐವರನ್ನ ಪೊಲೀಸರು ಬಂಧಿಸಿದ್ದಾರೆ. ತಲ್ವಾರ್ ಎಸೆದ ಆರೋಪ ಎದುರಿಸ್ತಾ ಇರುವಂತಹ ಅಬ್ದುಲ್ ಎಂಬಾತನನ್ನ ಇದೀಗ ಪೊಲೀಸರಿಂದ ಬಂಧಿಸಲಾಗಿದೆ. ಆದರ್ಶ ಮರಾಠ ವಿದ್ಯಾಮಂದಿರ ಶಾಲೆಯಲ್ಲಿ ಗ್ರೌಂಡ್ ನಲ್ಲಿ ಗುರುವಾರ ಸಂಜೆ ನಾಲ್ಕು ಮೂವತ್ತರ ಹೊತ್ತಿಗೆ ಅಪ್ರಾಪ್ತರು ಕ್ರಿಕೆಟ್ ಆಟ ಆಡ್ತಾ ಇದ್ರು. ನಂತರ ಗೆದ್ದ ತಂಡದ ಮೇಲೆ ಮತ್ತೊಂದು ತಂಡದಿಂದ ಹಲ್ಲೆ ನಡೆದಿತ್ತು. ಇನ್ನು ಘರ್ಷಣೆ ಮುಂದುವರೆದು ಸಂಜೆ ಆರು ಗಂಟೆಗೆ ಒಂದು ಯುವಕರ ಗುಂಪು ಕಲ್ಲು ತೂರಾಟ ಮಾಡಿತ್ತು. ಹಿಂದೂ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಕಲ್ಲು ತೂರಾಡದಂತೆ ಆಳ್ವಾನ್ ಗಲ್ಲಿ ನಿವಾಸಿಗಳು ಎಚ್ಚರಿಕೆಯನ್ನ ಸಹ ನೀಡಿದ್ರು. ಸಂಜೆ ಆರು ಹದಿನೈದರ ಸುಮಾರಿಗೆ ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಸ್ಥಳಕ್ಕೆ ಆಗಮಿಸಿದ್ರು. ಪೊಲೀಸ್ ಜೀಪ್ನಲ್ಲಿ ಬಂದ ಮಹಿಳಾ ಅಧಿಕಾರಿ ಎಲ್ಲರನ್ನ ಗಮನಿಸ್ತಾರೆ. ಈ ಸಂದರ್ಭದಲ್ಲಿ ಯುವಕರ ಗುಂಪೊಂದು ತಲ್ವಾರ್ ಎಸೆದು ಅಲ್ಲಿಂದ ಎಸ್ಕೇಪ್ ಆಗಿದೆ.